मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಹಲೋ.
Hello sir.
ಹಾಂ, ಹೇಳಿ.
ಹಾಂ, ಫ್ರೀ ಆದ ಸರ್?
ಹಾಂ, ಹೇಳಿ ಹೇಳಿ.
ಹಾಂ, ಈಗ ನಾನು ಏನು ನನಗೆ ಡೌಟ್ ಇತ್ತು ಅಂದರೆ, ಇವರು ಯಾರು ನಿಮ್ಮ ಹರೀಶ್ ಪೂಂಜಾ ಅಂತ ಹೇಳಿ ಒಬ್ಬರು MLA.
ಯಾರು? ಹಾಂ.
ಹರೀಶ್ ಪೂಂಜಾ, ಹಾಂ, ಅವರು ಒಂದೇ ಇತ್ತೀಚೆಗೆ ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ, ಏನೋ ದಕ್ಷಿಣ ಕನ್ನಡನ ಮಂಗಳೂರು ಜಿಲ್ಲೆ ಅಂತ ಬದಲಾಯಿಸಿ ಅಂತ ಹೇಳಿ.
ಹಾಂ.
ಹಾಂ, ಇದನ್ನು ತಾವು ಹೇಗೆ ನೋಡ್ತೀರಾ ಸರ್?
ಅಲ್ಲ, ಯಾಕಂತೆ?
ಅದೇ ಅಂದರೆ ಏನು ಅಭಿವೃದ್ಧಿ ಆಗ್ಬಿಡುತ್ತಂತೆ ಇದು ಹೆಸರು ಜಿಲ್ಲೆ.
ಅಲ್ಲ ಅಲ್ಲ, ಈಗ ಈಗ ಇವರು ಪಕ್ಷದವರು ಕಳೆದ 31 ವರ್ಷದಿಂದ ಮಂಗಳೂರು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಇವರೇ ಇದ್ದಾರೆ.
ಹಾಂ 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 ಇವರೇ ಇದ್ದಾರೆ, ಹೌದು. ಹಾಂ ಹಾಂ,
ಅವರು ಇಲ್ಲಿಗೆ ತಗೊಂಡು ಬಂದ ಒಂದು ಪ್ರಾಜೆಕ್ಟಿನ ಹೆಸರು ಅವರು ಹೇಳಬೇಕು. 2, 3, 4, 5 ಪ್ರಾಜೆಕ್ಟ್ ಬೇಡ,
ಒಂದು ಒಂದು
ಒಂದು.
ಹ್ಞೂ ಹ್ಞೂ ಹ್ಞೂ
1951 ಡಿಸೆಂಬರ್ 25ಕ್ಕೆ ವಿಮಾನ ನಿಲ್ದಾಣ ನೆಹರು ಮಾಡಿದರು.
ಹ್ಞೂ
ಆಮೇಲೆ 52ರಲ್ಲಿ ಒಂದು ಕೂಳೂರು ಸಂಕಂ ಬ್ರಿಡ್ಜ್ ಮಾಡಿದ್ರು. 53ರಲ್ಲಿ KREC ತಗೊಂಡು ಬಂದರು. 53ರಲ್ಲಿ ಮೆಡಿಕಲ್ ಕಾಲೇಜ್ ಬಂತು.
ಹ್ಞೂ
60ರಲ್ಲಿ KREC ಬಂತು. 72ರಲ್ಲಿ ಸರ್ವಋತು ಬಂದರಾಯಿತು.
ಹ್ಞೂ
ಅದರ ಮುಂದಿನ ವರ್ಷದಲ್ಲಿ MCF ಆಯಿತು. ಅದರ ನಂತರ 76ರಲ್ಲಿ ಕುದುರೆಮುಖ ಐರನೂರು ಕಂಪನಿ ಬಂತು.
ಹಾಂ
ಅದರ ನಂತರ ಹಾಸನ್ ರೈಲ್ವೆ, ಕೊಂಕಣ ರೈಲ್ವೆ ಆಯಿತು. 88ರಲ್ಲಿ MRPL ಆಯಿತು.
ಹಾಂ
ಇದು ಮಂಗಳೂರು ಒಂದು ನಗರದಲ್ಲಿ ಇಷ್ಟು ಆಗಿರುವಂತಹ ಕೆಲಸಗಳು 40 ವರ್ಷದಲ್ಲಿ.
ಹ್ಞೂ
91ರ ನಂತರ ಇವರೇ ಇಲ್ಲಿ ಕಂಟಿನ್ಯೂಸ್ ಆಗಿ MPಗಳಾಗಿದ್ದಾರೆ.
ಎಸ್.
ಅದರಲ್ಲಿ ಒಬ್ಬರು ವಾಜಪೇಯಿ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದರು, ಮತ್ತೊಬ್ಬರು ಮೋದಿ ಮಂತ್ರಿಯಲ್ಲಿ ಮಂತ್ರಿಯಾಗಿದ್ದು ಸ್ವಲ್ಪ ಸಮಯ ಮುಖ್ಯಮಂತ್ರಿನೂ ಆಗಿದ್ದರು.
ಹ್ಞೂ ಹ್ಞೂ
ಇನ್ನೊಬ್ಬರು ರಾಜ್ಯಾಧ್ಯಕ್ಷರಾಗಿದ್ದರು, 15 ವರ್ಷ MP ಆಗಿದ್ದುಕೊಂಡು.
ಹ್ಞೂ
ಇವರ ಕಾಲಾವಧಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳುವ ಜಿಲ್ಲೆಗೆ ಇವರು ತಗೊಂಡು ಬಂದಿರುವ ಒಂದು ಯೋಜನೆ ಹೆಸರನ್ನು ಅವರು ಹೇಳಬೇಕು.
ಇದೇ ಮಟ್ಟಿನದು, ಇದೇ ಸ್ಕೇಲ್ನದ್ದು.
ಹ್ಮ್ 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 ಹ್ಮ್.
ಯಾವುದು ಬೃಹತ್ ಕೈಗಾರಿಕೆ ಇರ್ಬೋದು, ಇಲ್ಲ ಸರ್ವಋತು ಬಂದರು ಇನ್ನು ಅಭಿವೃದ್ಧಿ ಮಾಡಿದ್ದಿರ್ಬೋದು, ಇಲ್ಲ ಏನೇ ಇರ್ಬೋದು, ಇಲ್ಲ ಒಂದು ವಿದ್ಯಾಸಂಸ್ಥೆ ಇರ್ಬೋದು, ಇಲ್ಲ ಹೊಸ ಇಲ್ಲಿ ಏನಾದ್ರು IT ಯೋಜನೆ ಇರ್ಬೋದು. ಏನ್ ಮಾಡಿದ್ದಾರೆ ಒಂದು ಅದನ್ನು ಹೇಳಿ.
ಹ್ಮ್ ಹ್ಮ್
31 ವರ್ಷದಲ್ಲಿ ಇವರು ಮಾಡ್ಲಿಕ್ಕೆ ಆಗದ ಕೆಲಸವನ್ನ, ಅಥವಾ ಹರೀಶ್ ಪೂಂಜಾರೆ ಬೆಳ್ತಂಗಡಿಗೆ ಏನು ವಿನೂತನ ಯೋಜನೆ ತಗೊಂಡು ಬಂದಿದ್ದಾರೆ?
ಎಸ್.
ಅಲ್ಲಿ ಕೊಯ್ಲಾದಲ್ಲಿರುವ ಪಶುವೈದ್ಯಕೀಯ ಕಾಲೇಜ್ ಏನು ಸ್ಟಾರ್ಟ್ ಆಯ್ತಾ ಇವ್ರು ಬಂದ್ಮೇಲೆ? ಅದು ನೆನೆಗುದಿಗೆ ಬಿದ್ದಿದೆಯಲ್ಲ. ಮಂಗಳೂರು ಬೆಂಗಳೂರು ಗತಿ ಏನಾಯ್ತು? ಇವರು ಚಾರ್ಮಾಡಿ ರಸ್ತೆಯನ್ನ ಯಾವ ರೀತಿ ಸ್ಥಿತಿಯಲ್ಲಿ ಇವತ್ತಿಟ್ಟಿದ್ದಾರೆ? ಈಗ ಹೆಸರು ಚೇಂಜ್ ಮಾಡಿದ ಕೂಡಲೇ ಅದೆಲ್ಲ ಆಟೋಮೆಟಿಕ್ ಸರಿಯಾಗಿ ಬಿಡುತ್ತಾ?
ಸರಿಯಾಗ್ಬಿಡುತ್ತಾ? ಹ್ಮ್ ಹ್ಮ್.
ಫಸ್ಟ್ ಅವರು 31 ವರ್ಷ ಅವರಿಗೆ ಅಧಿಕಾರ ನಮ್ಮ ಜಿಲ್ಲೆ ಜನ ಕೊಟ್ಟಿರೋದಕ್ಕೆ ಈ ಜಿಲ್ಲೆಗೆ ಅವ್ರು ತಗೊಂಡು ಬಂದಿರುವ ಪ್ರಾಜೆಕ್ಟ್ ಒಂದರದ್ದು ಅವ್ರ ಹೆಸರು ಹೇಳಿ, ಅದ ಹೆಸರು ಹೇಳಿದ್ರೆ ಆಮೇಲೆ ಜಿಲ್ಲೆ ಹೆಸರು ಚೇಂಜ್ ಮಾಡೋ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡೋಣ.
ಹ್ಮ್ ಹ್ಮ್ ಹ್ಮ್.
ಇಷ್ಟೇ ಅವ್ರಿಗೆ ಹೇಳಕ್ಕಿರೋದು.
ಎಸ್ ಸರ್, ಇಲ್ಲಿ ಒಂದು ಬಹಳ ಸ್ಪಷ್ಟವಾಗಿದೆ ಸರ್ ತಾವು ಹೇಳ್ತಾ ಇರೋದು. ಅಂದ್ರೆ ನೀವು ಅಭಿವೃದ್ಧಿಯ ಒಂದು ಮಾನದಂಡವನ್ನು ಇಟ್ಕೊಂಡು ಮಾತಾಡೋದು ಕೂಡ ಇವ್ರಿಗೆ ಆತರ ಯಾವುದೇ ಒಂದು ಸಾಕ್ಷಿ ಗುಡ್ಡೆಗಳನ್ನ ತೋರ್ಸಕ್ಕೆ ಇವ್ರ ಹತ್ರ ಇಲ್ಲದೆ ಇದ್ರು ಜನರ ಮನಸ್ಸನ್ನ, ಜನರಲ್ಲಿ ತಲೆಯಲ್ಲಿ ಒಂದು ವಿಷ ಬೀಜವನ್ನ ಬಿತ್ತೋದ್ರೆ ಮಾತ್ರ ಇವರು ಯಶಸ್ವಿಯಾಗಿದ್ದಾರೆ. ಮತ್ತೆ ಅದನ್ನ ಕಂಟಿನ್ಯೂಸ್ ಅದನ್ನ ಪ್ರೋಗ್ರೆಸ್ ನಡೆಸ್ತಾನೆ ಇದ್ದಾರೆ.
ಅಲ್ಲ, ಇವ್ರು ಏನಂತಂದ್ರೆ ಜಿಲ್ಲೆ ಜನರನ್ನ ಒಡೆದು ಜಿಲ್ಲೆ ಜನರ ಮೇಲೆ ದಾಳಿಗಳನ್ನ ಮಾಡಿ ಇಲ್ಲಿ ಏನ್ ಮಾಡದಿದ್ರು ನಡೀತದೆ, ನಾವು ಗೆಲ್ತೀವಿ ಅಂತ ಹೇಳೋದು ಇವ್ರ ತಲೆಯಲ್ಲಿದೆ.
ಹ್ಮ್ ಹೌದು.
ಕೇವಲ ಏನೋ ಭಾವನಾತ್ಮಕ ರಾಜಕಾರಣ ಮಾಡಿಕೊಂಡು, ಕೋಮು ರಾಜಕಾರಣ ಮಾಡಿಕೊಂಡು ಇವರಿಲ್ಲಿ ಗೆಲ್ತಾ ಇದ್ದಾರೆ.
ಹಾ. ಹ್ಮ್
ಇದು ಅದರ ಭಾಗವಾಗಿ ಈಗ ಇದನ್ನ ಶುರು ಮಾಡಿದ್ದಾರೆ.
ಹ್ಮ್ ಹ್ಮ್
ಈಗ ದಕ್ಷಿಣ ಕನ್ನಡ ಜಿಲ್ಲೆಯ ಬಗ್ಗೆ ಇವರಿಗೆ ಏನು, ಇವರಿಗೆ ಸಮಸ್ಯೆ ಏನಂತೆ ಅದರಲ್ಲಿ?
ಹ್ಮ್.
ಇವರು ಆದ್ರೆ ಅದೇ ಹೆಸರಿನಲ್ಲಿ ಜಿಲ್ಲೆಯಲ್ಲಿ ಗೆದ್ದಿಲ್ವಾ ಇಷ್ಟು ವರ್ಷ?
ಹಾ, ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಇವರು ರಾಜೀನಾಮೆ ಕೊಡಲಿಲ್ಲ.
ಹಾ.
ಇಲ್ಲಪ್ಪ, ನಾನು ದಕ್ಷಿಣ ಕನ್ನಡ ಜಿಲ್ಲೆ MP ಆಗ್ಲಿಕ್ಕೆ ನನಗೆ ಇಷ್ಟ ಇಲ್ಲ, ಇಲ್ಲಿ ಹೆಸರನ್ನ ಬದಲು ಮಾಡಿ ಅಂತೇಳಿ ಹೆಸರನ್ನ ಫಸ್ಟ್ ರಾಜೀನಾಮೆ ಕೊಡಲಿ, ಆಮೇಲೆ ಹೆಸರು ಬದಲಿ ಆದ್ಮೇಲೆ ಚುನಾವಣೆಗೆ ನಿಲ್ಲಿ ಅವರು.
ಹಾ. ಹಾ. ಹ್ಮ್ ಹ್ಮ್ ಹ್ಮ್.
ಯಾಕೆ ಮಾನಗ ಎತ್ಕೊಂಡು ಹೋಯ್ತು ಈ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿನಿಧಿಸ್ತಾರೆ ಅವರಲ್ಲಿ ಹೋಗ್ಬಿಟ್ಟು?
ಹ್ಮ್ ಹ್ಮ್ ಹ್ಮ್.
ಇವರಿಗೆ ಒಮ್ಮೆ ಇವರಿಗೆ ಇಂಡಿಯಾ ಅಂತಂದ್ರೆ ಹೆಸರು ಇವರಿಗೆ ಆಗಲ್ಲ.
ಹಾ.
ಇಂಡಿಯಾದ ಹೆಸರಿನ ಆಪತ್ತಿದೆಯಲ್ಲ ಇವರಿಗೆ, ಅದು ಕಷ್ಟ ಇವರಿಗೆ.
ಹ್ಮ್.
ಇಂಡಿಯಾನೇ ಬೇಡ ಅಂತಂದ್ರೆ ಇವರು ದಕ್ಷಿಣ ಕನ್ನಡ ಜಿಲ್ಲೆ ಬೇಡ ಅಂತ ಇವ್ರದ್ದು ಇವ್ರದ್ದೇನು ಇವ್ರು ಬರೀ ಇದೇ ಆಯ್ತಲ್ಲ, ಅದು ಬೇಡ ಇದು ಬೇಡ, ಅದು ಹೆಸರು ಸರಿ ಇಲ್ಲ, ಇದು ಹೆಸರು ಸರಿ ಇಲ್ಲ.
ಹ್ಮ್. ಹ್ಮ್.
ಅಲ್ಲ ಸ್ವಾಮಿ, ನಮಗೆ ಬೇಕಾಗಿರೋದು ಇಲ್ಲಿಗೆ ಉದ್ಯೋಗ, ನಮಗೆ ಬೇಕಾಗಿರೋದು ಹೊಸ ಹೊಸ ಯೋಜನೆಗಳು, ಹೊಸ ಶಿಕ್ಷಣ ಸಂಸ್ಥೆಗಳು, ನೆಮ್ಮದಿ, ಶಾಂತಿ,
ಹ್ಮ್. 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 ಹ್ಮ್.
ಅದನ್ನ ಎಲ್ಲವನ್ನು ಹಾಳು ಮಾಡಿದಿರಲ್ಲ ನೀವು.
ಹ್ಮ್. ಅಲ್ಲ, ಏನಿಲ್ಲ.
ನಮ್ಮ ಹೈವೇ ಹೆದ್ದಾರಿನ
ಹಾ.
ಎಸ್, ಹೆದ್ದಾರಿ ಸ್ಥಿತಿ ನಾವು ನೋಡ್ರೆ ನಮ್ಗೆ
ಹೆದ್ದಾರಿ ಸರಿ ಮಾಡಿ ಎಲ್ಲ ಮಂಗಳೂರು ಆಯ್ತು. ಈಗ ನೀವು ಮಂಗಳೂರು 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 ಅಂತ ಹೆಸರು ಇಡ್ಬೇಕಂತ ಸರಿ, ಮಂಗಳೂರು ಬೆಂಗಳೂರು ಹೆದ್ದಾರಿಯನ್ನು ಸರಿ ಮಾಡಿ ಕೊಡಿಯಪ್ಪ ಫಸ್ಟ್. ಅದರಲ್ಲಿ ಮಂಗಳೂರು ಅಂತ ಇದೆಯಲ್ಲ ಹೆಸರು.
ಹಾ, ಮಂಗಳೂರು ಅಂತ.
ಮಂಗಳೂರು ಹೆದ್ದಾರಿಯನ್ನು ಸರಿ ಮಾಡಿ ಕೊಡಿ ನಮ್ಗೆ.
ಹ್ಮ್ ಹ್ಮ್ ಹ್ಮ್
15 ವರ್ಷದಿಂದ ನಿಮ್ಮ ಆಡಳಿತಾವಧಿಯಲ್ಲೇ ಅದು ನೆನೆಗುದಿಗೆ ಬಿದ್ದಿರೋದು. ಅದನ್ನ ಒಂದು ಕಾಂಟ್ರಾಕ್ಟ್ ಇದ್ದದನ್ನ ಎರಡು ಕಾಂಟ್ರಾಕ್ಟ್ ಅಂತ ಡಿವೈಡ್ ಮಾಡಿಬಿಟ್ಟು ಹಳ್ಳ ಹಿಡಿಸಿದಿರಲ್ಲ, ಹಳ್ಳನೇ ಆಗಿದೆ ಅದು, ವರ್ಚುವಲಿ ಹಳ್ಳನೇ ಹಿಡಿದಿದೆ.
ಹ್ಮ್ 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 ಅಲ್ಲ, ಅಲ್ಲ ಆಗಿರ್ತಕ್ಕಂಥ ಹೌದು ಹೌದು.
ಸರಿ ಮಾಡಿ ಕೊಡಿ ನಿಮ್ಗೆ. ಅಲ್ಲ, ಅದನ್ನು ಫಸ್ಟ್ ಮಂಗಳೂರು ಬೆಂಗಳೂರು ಮಂಗಳೂರು ಚಾರ್ಮಾಡಿ ಮಂಗಳೂರು ಸೋಲಾಪುರ ಹೆದ್ದಾರಿಗಳು ಏನಿದೆ, ಮಂಗಳೂರು ಅಂತ ಹೆಸರು ಎಲ್ಲದರಲ್ಲಿ ಬರ್ತದೆ. ಇದನ್ನ ಮೊದಲು ಸರಿ ಮಾಡಿ ಕೊಡಿ, ಮಂಗಳೂರಿನ ಹೆಸರು ಸ್ವಲ್ಪ ಮೇಲೆ ಬರಲಿ, ಆಮೇಲೆ ಮಾತಾಡುವ. ಅದನ್ನು ಮಾಡುತ್ತೆ. ಮತ್ತೆ ಮಂಗಳೂರಿನ ಹೆಸರಲ್ಲಿ ಒಂದು ಶಿಕ್ಷಣ ಸಂಸ್ಥೆ ತಗೊಂಡು ಬನ್ನಿ ಇಲ್ಲಿಗೆ. ಒಂದು ಒಳ್ಳೆ ಹೊಸ ಎಲ್ಲಿಯೂ ರಾಜ್ಯದಲ್ಲಿ ಇಲ್ಲದಂತ ಒಂದು ಉದ್ಯೋಗವನ್ನ ಇಲ್ಲಿಗೆ ತಗೊಂಡ್ ಒಂದು ದೊಡ್ಡ ಏನು ಕಾರ್ಖಾನೆಯನ್ನು ಅಥವಾ ಇನ್ನು ಇಂಥ ಬೃಹತ್ ಯೋಜನೆಯನ್ನು ಮಂಗಳೂರಿಗೆ ತಗೊಂಡು ಬನ್ನಿ. ಮಂಗಳೂರು ಬಂದರು, Mangalore chemicals and fertilisers, Mangalore refineries and petrochemicals limited, ಆಯ್ತಲ್ಲ, ಎಲ್ಲದರಲ್ಲಿ ಮಂಗಳೂರಿದೆ. ಸೊ ಅಂಥದ್ದೇ ಒಂದು ಮಂಗಳೂರಿನ ಹೆಸರಲ್ಲಿ ಏನಾದ್ರು ಮಾಡಿ ಇಲ್ಲಿ.
ಅಲ್ಲ, ಅದೆಲ್ಲ ಬಂದಿದ್ದೆ ಈ ನೀವು ಹೇಳ್ದಾಗ ಅವ್ರ ಕಾಲದಲ್ಲಿ ಅಲ್ವಲ್ಲ, ಯಾವ್ದು ಈಗ ಆಗಿದ್ದು ಎಲ್ಲ
ಎಲ್ಲ 90ರ ಮೊದಲೇ, 90ರ ನಂತರ ಇವರೇ ಇಲ್ಲಿ ಅಧಿಪತಿಗಳಲ್ವಾ. ಈ ಮಂಗಳೂರದ ಹೆಸರು ಹೊತ್ತ ಒಂದು ಯೋಜನೆ ಇವ್ರ ಹೆಸರು ಇಲ್ಲಿ ನಮಗೆ ತಗೊಂಡ್ಬಂದಿದ್ದಾರೆ. ಒಂದೇ 3 4 5 ಬೇಡ ಬೇಡ, ಒಂದರದ್ದು ಹೇಳಿಯಪ್ಪ.
ಇನ್ನು ಆ ಕಾಡು ಸರ್, ಆ ಕಾಡು ನಾಶ ಮಾಡಿದಾರಲ್ಲ, ಆ ಕಾಡು ನೋಡಿದ್ರೆ ಹೃದಯ ಕಿತ್ತು ಬರುತ್ತೆ. ಅದು ಇದು ಅದಕ್ಕೆ ಏನು ಪರಿಹಾರ ಸರ್? ಅದಕ್ಕೆ
ಯಾವ ಕಾಡಲ್ಲಿ?
ಅದೇ ನೀವು ಹೆದ್ದಾರಿ ಮಾಡ್ತೀವಿ ಅಂತ ಹೇಳಿ ಅಗರಿ ಇಟ್ಟಿದಾರಲ್ಲ ಇವರು.
ಹೆದ್ದಾರಿ ಇಲ್ಲಿ ಕಡಿದ್ರು, ಅಲ್ಲಿಗೆ ಚಾರ್ಮಾಡಿ ಅಲ್ಲಿ ಕಡಿತಾ ಇದ್ದಾರೆ, ಇಲ್ಲಿ ಸೋಲಾಪುರಕ್ಕೆ ಇಲ್ಲಿ ಕಡಿತಾ ಇದ್ದಾರೆ ಕಾಡು. ಇನ್ನು ಎತ್ತಿನ ಹೊಳೆ ಅಂತ ಪುನಃ ಕಾಡು ಕಡಿಲಿಕ್ಕೆ ಅಪ್ಲಿಕೇಶನ್ ಹಾಕಿ ಏನು ಸೆಂಟ್ರಲ್ ಗೌರ್ಮೆಂಟ್ ಆಗಲ್ಲ ಅಂತ ಹೇಳಿದ್ದಾರೆ. ಅಲ್ಲ, ಅದೇ ಹೇಳ್ತಾ ಇರೋದು. ಇದೆ ನೀವು ಮಾಡಿರೋದು ಇನ್ನು ಒಳ್ಳೆ ಕೆಲಸ ಮೊದಲು ಹೇಳಿಯಪ್ಪ, ಇನ್ನು ಮತ್ತೆ ಜಿಲ್ಲೆ ಹೆಸರು ಆಮೇಲೆ ನೋಡುವ. ಫಸ್ಟ್ ಅವರು ಒಂದು ಯೋಜನೆ ಹೆಸರು ಹೇಳಿ, ಆಮೇಲೆ ಮಾತಾಡುವ ಜಿಲ್ಲೆ ಹೆಸರು ಚೇಂಜ್ ಮಾಡಿ.
ಇದು ಸರ್ ಇಲ್ಲಿ ಒಂದು ಪ್ರಶ್ನೆ. ಪ್ಲೀಸ್ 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 ಸಾರಿ.
ಹೇಳಿ.
ಅಲ್ಲ, ನಾನು ತಡೆದಿದ್ದು ಏನು ಅಂತಂದ್ರೆ, ಈ ಪ್ರಶ್ನೆ ತಾವು ಕೇಳ್ತಾ ಇರತಕ್ಕಂಥದ್ದು ಅತ್ಯಂತ ಸಮಯೋಚಿತ, ಅತ್ಯಂತ ಸಕಾಲಿಕವಾದ ಈ ಪ್ರಶ್ನೆಯನ್ನ ಈ ಮಂಗಳೂರಿನ ಪ್ರತಿಯೊಬ್ಬ ಯುವಕ ಯುವತಿಯರು, ಪ್ರತಿಯೊಬ್ಬ ಪ್ರಜ್ಞಾವಂತ ನಾಗರಿಕರು ಅವರನ್ನ ಕೇಳಬೇಕಾಗಿದೆ. ಇದು ಕೇಳೋ ಸಂದರ್ಭ ಇದು ಯಾವಾಗ ಸರ್? ಇದು ಎಸ್ ಎಸ್,
ಕೇಳಿ. ನಮ್ಮವ್ರು ಕೇಳಲಿ ಅಲ್ಲ, ಮಂಗಳೂರಿನ ಜನರು ಕೇಳಲಿ. ನಿಮ್ಗೆ ಇವತ್ತು ಉದ್ಯೋಗ ಸಿಗ್ತಾ ಇಲ್ಲ, ನಿಮ್ಗೆ ಇವತ್ತು ಉದ್ಯೋಗ ಇಲ್ಲ, ನಿಮ್ಗೆ ಇಲ್ಲಿ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಇಲ್ಲಿ ಹೂಡಿಕೆ ಇಲ್ಲ, ಇಲ್ಲಿ ಜಗಳ ಗಲಾಟೆಯಿಂದಾಗಿ ಯಾರು ಇಲ್ಲಿ ಹಣ ಹೂಡ್ಲಿಕ್ಕೆ ಬರ್ತಾ ಇಲ್ಲ. ನೀವು ಕೇಳಿ, ನಮ್ಮ ಊರಿನ ಜನರು ಕೇಳಲಿ ಅಲ್ಲ. ಯಾಕೆ ನಮ್ಮ ಅವರಿಗೂ ಬೇಡವಾ? ಅವರಿಗೆ ಇದೇ ಭಾವನಾತ್ಮಕ ರಾಜಕಾರಣ ಅಷ್ಟೇ ಸಾಕ?
ಬರೀ ದ್ವೇಷ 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 ಅಷ್ಟರಿಂದ ಅಲ್ಲಿ ಇಡೀ
ದ್ವೇಷ. ಅವ್ರ ಅವನು ಒಂದು ಸಮುದಾಯವನ್ನು ಕೆಳಗೆ ಹಾಕಿದ್ರೆ ಇವನು ಆಟೋಮ್ಯಾಟಿಕಲಿ ಮೇಲೆ ಬಂದ ಅಂತ ಇವನ ತಲೆನಲ್ಲಿ. ಹಂಗಾಗಲ್ಲ.
ಸರ್, ಇದು ನನ್ನ ಪ್ರಶ್ನೆ ಇದನ್ನ ಸರಳವಾಗಿ ಮತ್ತೆ ಕೇಳೋದಲ್ಲ ಸರ್, ಇದನ್ನ ಬೀದಿ ಬೀದಿಗಳಲ್ಲಿ ಪ್ರಜ್ಞಾವಂತರು ಕೇಳಬೇಕಾದಂತ ಸ್ಥಿತಿ ಬಂದಿದೆ ಇವತ್ತು. ಸೊ ಇದು ಇದಕ್ಕೊಂದು ತಾವು ಒಬ್ಬ ಪ್ರಜ್ಞಾವಂತ ನಾಗರಿಕರಾಗಿ, ವೈದ್ಯರಾಗಿ ಇವತ್ತು ಮಂಗಳೂರಿನ ಜನತೆಗೆ ಇಂಥ ಒಂದು ಚಳುವಳಿ, ಅಂದ್ರೆ ಪ್ರಶ್ನೆ ಕೇಳೋ ಚಳುವಳಿ ಅಷ್ಟೇ, ಇನ್ನೇನಿಲ್ಲ, ನಾವೇನು ಮಾಡ್ಬೇಕಾಗಿಲ್ಲ. ನೀವು ಈ ಪ್ರಶ್ನೆ ಕೇಳೋ ಚಳುವಳಿಯನ್ನ ಹೇಗೆ ಹೇಗೆ ನಾವು ಜನರನ್ನ ತಲುಪಿಸೋಕ್ ಸಾಧ್ಯತೆ?
ಅಲ್ಲ, ಪ್ರಶ್ನೆ ಕೇಳೋ ಚಳುವಳಿಗಿಂತ ಹೆಚ್ಚಾಗಿ ಈ ರೀತಿಯಾಗಿ ಇದು ಮಾಡ್ತಾ ಇರೋದು, ಇದು ಇಡೀ ಜಿಲ್ಲೆಗೆ ಇವರು ಮಾಡ್ತಾ ಇರೋ, ಜಿಲ್ಲೆಗೆ ಮತ್ತೆ ಜಿಲ್ಲೆಯ ಜನರಿಗೆ ಇವರು ಮಾಡ್ತಾ ಇರೋ ಅವಮಾನ ಇದು.
ಅವಮಾನ ಮತ್ತು ದ್ರೋಹ. ಮತ್ತೆ ಇಲ್ಲಿ ಏನು ಆಗಲ್ಲ ಏನಿಲ್ಲ.
ದ್ರೋಹ, ಖಂಡಿತ ದ್ರೋಹ, ಅವಮಾನ.
ದ್ರೋಹ,
ಮತ್ತೆ ಇದು ದಕ್ಷಿಣ ಕನ್ನಡ ಜಿಲ್ಲೆ ಅನ್ನುವಂಥದ್ದು ಬಹುಶಃ ಇಡೀ ದೇಶದಲ್ಲಿ ಇಂಥ ಒಂದು ಜಿಲ್ಲೆ ಇಲ್ಲ.
ಹೌದು ಹೌದು, ನಮ್ಗೆ ಇಡೀ ಕನ್ನಡ ನಾಡಿಗೆ ಹೆಮ್ಮೆ ಅನ್ಸುತ್ತೆ, ಹೆಮ್ಮೆ ಅನ್ಸುತ್ತೆ ಅದು ದಕ್ಷಿಣ ಕನ್ನಡ ಜಿಲ್ಲೆ.
ನೋಡಿ, ನಮ್ಮ ಜಿಲ್ಲೆ ಕೇರಳದ ಗಡಿಯಲ್ಲಿರೋ ಜಿಲ್ಲೆ. ಇಲ್ಲಿನ ಭಾಷೆ, ಜಿಲ್ಲೆಯ ಭಾಷೆ ತುಳು, ಕಲಿಕೆಯ ಭಾಷೆ ಕನ್ನಡ. ಇಲ್ಲಿ ಮುಸ್ಲಿಂ ಸಮುದಾಯದವರು ಎರಡು, ಅವರು ಮಾತಾಡೋ ಭಾಷೆ ಬ್ಯಾರಿ ಮತ್ತೆ ಮಲಾಮೆ. ಕೇರಳ ಗಡಿಯಾಗಿರೋದ್ರಿಂದ ಸಾಕಷ್ಟು ಜನ ಮಲಯಾಳ ಮಾತಾಡೋರು ಇಲ್ಲಿದ್ದಾರೆ. ಕೇರಳದಿಂದ, ಉತ್ತರದ ಕೇರಳದ ಮಲಬಾರ್ ಭಾಗಗಳಿಂದ ಎಷ್ಟೋ 100-200 ವರ್ಷಗಳಿಂದ ಏನು ಸಾಂಸ್ಕೃತಿಕವಾಗಿ ಮತ್ತೆ ಏನು ವ್ಯಾವಹಾರಿಕವಾಗಿ ವ್ಯವಹಾರಕ್ಕೆ, ಆರೋಗ್ಯ ರಕ್ಷಣೆಗೆ, ಶಿಕ್ಷಣಕ್ಕೆ ಕೇರಳದಿಂದ, ಉತ್ತರ ಕೇರಳದಿಂದ ವಿದ್ಯಾರ್ಥಿಗಳು ಮತ್ತೆ ಜನರು ಇಲ್ಲಿಗೆ ಬರ್ತಾರೆ, ನಾವು ಅಲ್ಲಿಗೆ ಹೋಗ್ತೀವಿ. ಸೊ ಕೇರಳ ಮತ್ತೆ ಕರ್ನಾಟಕದ ಗಡಿಯಲ್ಲಿದ್ದುಕೊಂಡು ಕೇರಳದ ಜೊತೆ ಅವಿನಾಭಾವ ಸಂಬಂಧವನ್ನ ನೂರಾರು ವರ್ಷಗಳಿಂದ ಹೊಂದಿರುವಂತ ಜಿಲ್ಲೆ ಇದು. ಇಡೀ ಕರ್ನಾಟಕದ ಒಂದೇ ಒಂದು ಬಂದರು, ಸರ್ವಋತು ಬಂದರು ಇರುವಂತ ಜಿಲ್ಲೆ ನಮ್ಮದು. ರಾಜ್ಯದ ಹೆಬ್ಬಾಗಿಲಾಗಿರುವಂತ ಜಿಲ್ಲೆ. ಇದೇ ಕಾರಣಕ್ಕೆ ನೆಹರು ಇಲ್ಲಿ ಸ್ವಾತಂತ್ರ್ಯ ಸಿಕ್ಕಿದ 4 ವರ್ಷದಲ್ಲಿ ಒಂದು ಏರ್ಪೋರ್ಟ್ ಅನ್ನ ಮಾಡಿದಂತ ಒಂದು ಜಿಲ್ಲೆ ನಮ್ಮದು. ಶಿಕ್ಷಣದಲ್ಲಿ, ಬ್ಯಾಂಕಿಂಗ್ ನಲ್ಲಿ, ಆರೋಗ್ಯದಲ್ಲಿ ಯಾವತ್ತಿಗೂ ಕೂಡ ಸ್ವಾತಂತ್ರ್ಯ ಪೂರ್ವದಿಂದಲೇ ದೇಶಕ್ಕೆ ನಂಬರ್ 1 ಆಗಿದ್ದಂತ ಜಿಲ್ಲೆ ನಮ್ಮದು. ಇವತ್ತಿಗೂ ಕೂಡ SSLC ಇರ್ಬೋದು, PUC ಇರ್ಬೋದು, ಎಲ್ಲದರಲ್ಲಿ ಶೈಕ್ಷಣಿಕ ಮಟ್ಟದಲ್ಲಿ ಮೊದಲನೇ ರ್ಯಾಂಕ್ ಅನ್ನು
ಅಲ್ಲಿಗೆ ಬರೋಣ ಅಂತಿದ್ದೆ. ಹೌದು ಹೌದು.
ಇದ್ರ ಬಗ್ಗೆ ನಮಗೆ ಮತ್ತೆ ಇಲ್ಲಿ ಮಂಗಳೂರು ತಾಲೂಕು, ಬಂಟ್ವಾಳ ತಾಲೂಕು, ಸುಳ್ಯ ತಾಲೂಕು, ಆಮೇಲೆ ಪುತ್ತೂರು ತಾಲೂಕಿನ ಬೆಳ್ತಂಗಡಿ, ಈ ತಾಲೂಕುಗಳ ಭಾಷೆಗಳು ಬೇರೆ, ಸಂಸ್ಕೃತಿ ಬೇರೆ, ಊಟ ಮಾಡುವ ವಿಧಾನ ಬೇರೆ. ಸೊ ಹಂಗಿರುವಾಗ ಮಂಗಳೂರನ್ನು ನಾವು ಹೇರ್ಬೇಕು ಯಾಕೆ ಉಳಿದ ತಾಲೂಕುಗಳ ಮೇಲೆ? ಅವುಗಳಿಗೆ ಅವ್ರಿಗೆ ಬೇರೆ ಉಳಿದ ತಾಲೂಕುಗಳಿಗೆ ಅವುಗಳ ಅಸ್ಮಿತೆಗಳು ಇಲ್ವಾ? ಮಂಗಳೂರು ಒಂದೇನಾ ಇಲ್ಲಿರೋದು?
ಹೌದು.
ಇಂಥ ಒಂದು ಜಿಲ್ಲೆನೇ ಇಡೀ ದೇಶದಲ್ಲಿ ಇಲ್ಲ ಇದು. ಸೊ ಇಲ್ಲಿ ಇದು ದಕ್ಷಿಣ ಕನ್ನಡ ಜಿಲ್ಲೆ ಹೆಸರು ಹಂಗೆ ಉಳಿಬೇಕು, ಇದನ್ನು ಬದಲಿಸಬಾರ್ದು. ಅದರಿಂದ ಯಾರಿಗೂ ಯಾವ ಸಮಸ್ಯೆನೂ ಆಗಿಲ್ಲ. ಇಲ್ಲಿ ಸಮಸ್ಯೆ ಆಗಿರೋದು ಇವ್ರನ್ನ ಮಾಡ್ತಾ ಇರುವ ಮತೀಯವಾದಿ ಭಾವನಾತ್ಮಕ ರಾಜಕಾರಣ. ಬದಲಿಸುವುದಾದ್ರೆ ಅದನ್ನು ಬದಲಿಸಿ.
ದಕ್ಷಿಣ ಕನ್ನಡ ಜಿಲ್ಲೆ ಅಂದ್ರೆ ಸರ್ ಅಲ್ಲಿ ಒಂದು ಸಾಹಿತ್ಯ, ಸಂಸ್ಕೃತಿ, ಯಕ್ಷಗಾನ, ಶಿವರಾಮ್ ಕಾರಂತ, ಹಸಿರು ಕಾಡು,
ಎಲ್ಲ ಇದೆ, ಎಲ್ಲ ನೆನಪಿಗೆ ಬರುತ್ತೆ.
ಹೌದು ಹೌದು.
ದಕ್ಷಿಣ ಕನ್ನಡ ಅಂದ್ರೆ ಕೊನೆದು ಹೇಳ್ತೇನೆ, ದಕ್ಷಿಣ ಕನ್ನಡ ಅಂದ್ರೆ ಇವೆಲ್ಲವೂ ನೆನಪಿಗೆ ಬರುತ್ತೆ. ಮಂಗಳೂರು ಅಂದ್ರೆ ಪಬ್ ಅಟ್ಯಾಕ್ ನೆನಪಿಗೆ ಬರುತ್ತೆ.
<laughs>
ನಮಗೆ ಅದು ಬೇಡ, ನಮಗೆ ಪಬ್ ಅಟ್ಯಾಕ್ ಅನ್ನು ನೆನಪಿಸುವ ಮಂಗಳೂರು ಜಿಲ್ಲೆ ಹೆಸರು ಬೇಡ. ನಮಗೆ ನೀವು ಹೇಳಿದಂಗೆ ಎಲ್ಲಾ ವೈವಿಧ್ಯತೆ ಮತ್ತು ಶ್ರೀಮಂತಿಕೆಯನ್ನು ಸೂಚಿಸುವ ದಕ್ಷಿಣ ಕನ್ನಡ ಹೆಸರೇ ಉಳಿಬೇಕು.
ತಾವಾಗ್ಲೇ ಹೇಳ್ದಾಗೆ ಸರ್, ಮಂಗಳೂರು ಅಂದ್ರೆ ಅತಿ ಬುದ್ಧಿವಂತರ ಜಿಲ್ಲೆ, ಪ್ರಜ್ಞಾವಂತರ ಜಿಲ್ಲೆ ಮತ್ತು ಸೂಕ್ಷ್ಮ ಮನಸ್ಸುಗಳ ಜಿಲ್ಲೆ ಇದು.
ಮಂಗಳೂರಲ್ಲ,
ದಕ್ಷಿಣ ಕನ್ನಡ ಜಿಲ್ಲೆ, ಸಾರಿ. ಈ ದಕ್ಷಿಣ ಕನ್ನಡ ಜಿಲ್ಲೆ, ಈ ಜಿಲ್ಲೆಯ ಜನರು ಇದನ್ನ ತಮ್ಮ ತಮ್ಮ ಹಾಳು, ಈ ಶಾಂತಿ ನೆಮ್ಮದಿನ ಹಾಳು ಮಾಡೋರಿಗೆ ಅವ್ರಿಗೆ ಅವರನ್ನ ಹಿಡಿದು ಪ್ರಶ್ನೆ ಕೇಳ್ತಕ್ಕಂತ ಒಂದು ಕೆಲಸಕ್ಕೆ ಮುಂದಾಗ್ತಾರ?
ಇಲ್ಲ, ಮುಂದಾಗಬೇಕು. ಕೇಳ್ತಾ ಇದ್ದಾರೆ, ಈಗಲೂ ನಾವು ಕೇಳ್ತಾ ಇದ್ದೀವಿ, ನಾವೆಲ್ಲರೂ ಕೇಳ್ತಾನೆ ಬಂದಿದ್ದೀವಿ. ಈಗ ಇದನ್ನು ಕೂಡ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಇನ್ನು ಮುಂದೆಗೂ ಕೇಳ್ತೀವಿ. ಈ ಆಟಗಳನ್ನ, ಹುನ್ನಾರಗಳನ್ನ ಜಾರಿ ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ.
ಎಸ್, ಕಕ್ಕಿಲಾಯ ಮತ್ತು ಉಳಿದ ಪ್ರಜ್ಞಾವಂತರ ನೇತೃತ್ವದಲ್ಲಿ ಒಂದು ಚಳವಳಿ ಆರಂಭ ಆಗತ್ತೆ ಸರ್.
ನಾವು ಪ್ರಯತ್ನ ಮಾಡ್ತೀವಿ, ನೋಡೋಣ.
ಎಸ್ ಎಸ್ ಎಸ್, ಧನ್ಯವಾದಗಳು ಸರ್, ಮಾತಾಡಿ ಧನ್ಯವಾದ, ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.